Hello guys, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ best hair oil in the world ಅಂತಲೇ ಅನ್ಬೋದು. ಯಾಕಂದರೆ ಈ ಹೇರ್ ಆಯಿಲಿಂದ ನಿಮ್ಮ ಕೂದಲು ಉದ್ದ ಆಗುತ್ತೆ, ಹೊಸ ಕೂದಲು ಬೆಳೆಯುತ್ತೆ, ಕೂದಲು ಉದುರೋದು ಸಂಪೂರ್ಣ ಕಡಿಮೆ ಆಗುತ್ತೆ, ಕಡಿಮೆ ಅಂದರೆ ಝೀರೋ ಆಗಿಬಿಡುತ್ತೆ. ಬಟ್ ಇದನ್ನ ವಾರಕ್ಕೆ ಎರಡು ಸರಿ ಆದರೂ ಯೂಸ್ ಮಾಡ್ತಾನೆ ಇರಬೇಕು. ಓಕೆ, ಅಟ್ಲೀಸ್ಟ್ ವಾರಕ್ಕೆ ಎರಡು ಸರಿ ಆದರೂ ಯೂಸ್ ಮಾಡಬೇಕು, ಅವಾಗ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಸೊ ಇದರಿಂದ ನಿಮಗೆ ಕೂದಲು ಡ್ಯಾಂಡ್ರಫ್ ಇದ್ರೂ ಕೂಡ ಆ ಸಮಸ್ಯೆ ದೂರ ಆಗುತ್ತೆ ಆ್ಯಂಡ್ ನಿಮ್ಮ ಕೂದಲಿಗೆ ಒಂದು ರೀತಿ ಶೈನ್ ಸಿಗುತ್ತೆ. ಮನೇಲಿ ಸಿಗುವಂತಹ ವಸ್ತುಗಳಿಂದ, ಮನೆಯ ಮುಂದೆನೇ ಸಿಗುವಂತಹ ವಸ್ತುಗಳಿಂದ ನಾವು ಯಾಕೆ ಈ ರೀತಿ ಹೇರ್ ಆಯಿಲ್ಸ್ನ ಪ್ರಿಪೇರ್ ಮಾಡಿಕೊಂಡು ಕೂದಲಿಗೆ ಹಚ್ಕೋಬಾರ್ದು ಅಲ್ವಾ? ನನ್ನ ಕೂದಲು ನೋಡಿ ಎಷ್ಟು ಬ್ಲ್ಯಾಕಿಶ್ ಆಗಿದೆ ಆ್ಯಂಡ್ ಫುಲ್ ಒಂದು ರೀತಿ ಫುಲ್ ಬ್ಲ್ಯಾಕ್ ಆಗಿದೆ ನನ್ನ ಕೂದಲು. ಈ ರೀತಿ ಮನೇಲಿ ಯೂಸ್ ಮಾಡಿಕೊಂಡು ತಯಾರಿ ಮಾಡ್ಕೊಂಡಿರುವಂಥ ಒಂದು ಇಂಗ್ರೀಡಿಯೆಂಟ್ಸ್, ಹ್ಯಾಕ್ಸ್ ಆ್ಯಂಡ್ ರೆಮಿಡೀಸಿಂದ. ಸೊ ಇವತ್ತು ಕೂಡ ನಾನು ಅಂತ ಒಂದು ಹೇರ್ ಆಯಿಲ್ನ ಹಚ್ಕೊಂಡು ತಲೆ ಸ್ನಾನ ಮಾಡಿಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಯಾವುದದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥದ್ದು pure Parachute coconut oil. Okay, ಇದನ್ನು ಒಂದು ಬೌಲಿಗೆ ನಾನು ಸಂಪೂರ್ಣವಾಗಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟನ್ನು ಹಾಕೋಬೋದು. ಹಂಡ್ರೆಡ್ ಎಮ್ ಎಲ್ ಅಥವಾ ಟೂ ಹಂಡ್ರೆಡ್ ಎಮ್ ಎಲ್, ಯಾಕಂದರೆ ಇದನ್ನು ನಾವು ಸ್ಟೋರೇಜ್ ಕೂಡ ಮಾಡ್ಕೋಬಹುದು ಫ್ರೆಂಡ್ಸ್. ಇದು ಅಟ್ಲೀಸ್ಟ್ ಒಂದು ಮಂತ್ ಕಾಲ ನೀವು ಯೂಸ್ ಮಾಡ್ಕೋಬೋದು. ಇದಕ್ಕೆ ನೆಕ್ಸ್ಟ್ ಮನೆಯ ಮುಂದೆ ನಾವು ಬೆಳೆಯುವಂತಹ ಪವಿತ್ರವಾಗಿರುವಂತಹ ತುಳಸಿ ಎಲೆಗಳನ್ನು ಹಾಕೊಳ್ತಾ ಇದ್ದೀನಿ. ಇದನ್ನ ನೀವು ಒಂದು ಮುಷ್ಟಿಯಷ್ಟು ಕಿತ್ಕೊಂಡು ಬಂದು ವಾಶ್ ಮಾಡಿಕೊಂಡು ಜಸ್ಟ್ ಟವಲಲ್ಲಿ ಇದನ್ನ ಸ್ವಲ್ಪ ಡ್ರೈ ಮಾಡ್ಕೊಂಬಿಡಿ. ಇದನ್ನ ಬಿಡಿಸ್ಕೊಂಡು ನಾನು ಈ ಆಯಿಲಲ್ಲಿ ಹಾಕ್ತಾಯಿದ್ದೀನಿ. ಇಷ್ಟೇ ಈ ಒಂದು ಹೇರ್ ಆಯಿಲ್ಗೆ ಬೇಕಾಗಿರೋದು, ಇನ್ನೇನೂ ಬೇಕಾಗಿಲ್ಲ. I repeat, Parachute coconut oil ಮತ್ತು ಪೂಜೆಗೆ ನಾವು ಮನೆ ಮುಂದೆ ಬೆಳೆಸುವಂತಹ ಪೂಜ್ಯವಾದ ತುಳಸಿ ಗಿಡದ ತುಳಸಿ ಎಲೆ. ಇದನ್ನು ಈಗ ನಾನು ಸಂಪೂರ್ಣ ಗ್ಯಾಸ್ ಫ್ಲೇಮ್ನ ಲೋ, ತುಂಬ ಲೋ ಅಲ್ಲಿಟ್ಟು ಸಿಮ್ಮಲ್ಲಿಟ್ಟು ಈಗ ಇದನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಸಿಮ್ಮಲ್ಲೇ ಇದು ಚೆನ್ನಾಗಿ ಬಿಸಿ ಆಗಬೇಕು. ತುಳಸಿ ಎಲೆಗಳು ಜಸ್ಟ್ ತನ್ನ ಕಲರ್ನ ಚೇಂಜ್ ಮಾಡ್ಕೋಬೇಕು. ಫುಲ್ ಬ್ಲ್ಯಾಕಿಶ್ ಆಗೋದು ಬೇಡ, ಜಸ್ಟ್ ಕಲರ್ನ ಚೇಂಜ್ ಮಾಡ್ಕೊಳ್ಳಿ. ನಾವು ಹಾಕಿಕೊಂಡಿರುವಂತಹ ಈ ಒಂದು ಆಯಿಲ್, ಕೊಕೊನಟ್ ಆಯಿಲ್ ಏನಿದೆ ಅದು ಲೈಟ್ ಗ್ರೀನಿಶ್ ಆಗುತ್ತೆ. ಯಾಕಂದರೆ ತುಳಸಿ ಎಲೆ ತನ್ನ ಅಂಶವನ್ನು ಈ ಆಯಿಲಲ್ಲಿ ನ್ಯೂಟ್ರಿಯೆಂಟ್ಸ್ ಅಂಶವನ್ನು ಬಿಟ್ಕೊಳ್ತಾ ಹೋಗುತ್ತೆ. ಈ ಆಯಿಲ್ ಪ್ರಪಂಚದ ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳಲಾಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಗ್ಯಾಸ್ ಫ್ಲೇಮ್ನ ಹೈಯಲ್ಲಿ ಇಡಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಫುಲ್ ಲೋ ಲೆವೆಲಲ್ಲೇ ಇರಲಿ. ಓಕೆ, ನಿಮ್ಗೆ ಕಾಣ್ತಾ ಇರ್ಬೋದು ಆಯಿಲ್ ಎಷ್ಟು ಚೆನ್ನಾಗಿ ಗ್ರೀನ್, ಲೈಟ್ ಗ್ರೀನಿಶ್ ಕಲರ್ ಆಗ್ತಾ ಇದೆ. ಎಲೆ ಕೂಡ ತನ್ನ ಒಂದು ಕಲರ್ನ ಬಿಟ್ಕೊಳ್ತಾ ಇದೆ. You can observe the thing.
ನೋಡಿ, ಲೈಟ್ ಗ್ರೀನಿಶ್ ಕಾಣ್ತಾ ಇದೆ. ಎಲೆ ಸ್ವಲ್ಪ ಕಮರ್ಕೊಂಡು ಹೋಗ್ತಾ ಇದೆ. ಯಾವುದೇ ಕಾರಣಕ್ಕೂ ಎಲೆಗಳನ್ನು ಸುಟ್ಕೊಳ್ಳೋಕ್ಕೆ ಅಂದರೆ ಬ್ರೌನಿಷ್ ಕಲರ್ ಆಗಬಾರ್ದು, ಜಸ್ಟ್ ಸ್ವಲ್ಪ ಕಮರಿ ಹೋಗಬೇಕು ಅಷ್ಟೇ. I repeat, ಯಾವುದೇ ಕಾರಣಕ್ಕೂ ಫುಲ್ ಗ್ಯಾಸ್ ಫ್ಲೇಮ್ನ ಇಟ್ಕೋಬಾರ್ದು, ಅದು ಹೊಗೆ ಬರಬಾರ್ದು. ಯಾವುದು ಹೇರ್ ಆಯಿಲ್, ಕೊಕೊನಟ್ ಆಯಿಲ್ ಏನಿದೆ ಅದು ಹೊಗೆ ಬರೋ ಹಾಗೆ ನೀವು ಬಿಸಿ ಮಾಡ್ಕೋಬಾರ್ದು ಫ್ರೆಂಡ್ಸ್. ನೋಡಿ, ಗ್ರೀನಿಶ್ ಕಲರ್ ಯಾವ ರೀತಿ ಕಾಣ್ತಾ ಇದೆ ಅಂತ. ಸೊ ಈ ಟೈಮಲ್ಲಿ ನೋಡಿ, ಈ ಒಂದು ಲೆವೆಲ್ಗೆ ಈ ಎಲೆ ಬಂದಾಗ ನೀವು ಗ್ಯಾಸ್ನ ಆಫ್ ಮಾಡ್ಕೊಂಬಿಡಿ. ಕೈ ಆಡಿಸ್ತಾನೇ ಇರಿ ನೋಡಿ, because ಈ ಎಲೆ ಸುಟ್ಟು ಹೋಗಬಾರ್ದು, ಹೊಗೆ ಬರಬಾರ್ದು. ನೋಡಿ, ಈಗ ಆಫ್ ಮಾಡ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನ ಈಗ ಸೋಸ್ಕೋಬೇಕಾ ಮೇಡಮ್? ಬೇಡ, ಸೋಸ್ಕೊಳ್ಳೋಂತಹ ಅವಶ್ಯಕತೆ ಇಲ್ಲ. ಹೀಗೆ ಇದನ್ನ ಯಾವುದಾದ್ರೂ ಒಂದು ಬಾಟಲಲ್ಲಿ ನೀವು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಬಿಡಿ. ಯಾಕಂದರೆ ಇದು ಹಾಗೆ ಇದ್ದರೆ ತುಳಸಿ ಎಲೆ ತನ್ನ ಅಂಶವನ್ನು ಹಾಗೆ ನ್ಯೂಟ್ರಿಯೆಂಟ್ಸ್ ಪವರ್ನ ಹಾಗೆ ಬಿಟ್ಕೊಳ್ತಾ ಇರುತ್ತೆ ಈ ಒಂದು ಆಯಿಲಲ್ಲಿ. ನೀವು ತಲೆ ಕೂಡ ಹಾಗೆ ಹಚ್ಕೊಂಡ್ಬಿಡ್ಬೋದು. ಬೇಕಾದ್ರೆ ತಲೆ ಸ್ನಾನ ಮಾಡಬೇಕಾದ್ರೆ ತಾನಾಗೆ ಅದು ಉದುರಿ ಹೋಗುತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗಲ್ಲ. ರಾದರ್ ದೆನ್ ಇದು ಇನ್ನೂ ಒಳ್ಳೆಯ ಅಂಶವನ್ನು ಕೂದಲಿಗೆ ಕೊಡ್ತಾ ಹೋಗುತ್ತೆ. ಸೊ ಇದನ್ನ ನೀವು ಟ್ರೈ ಮಾಡಿ ಬನ್ನಿ. ಹಾಗಾದರೆ ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಫ್ರೆಶ್ ಆಗಿರುವಂತಹ ತುಳಸಿ ಎಲೆಗಳನ್ನು ನೀವು ನಾನು ಯಾವ ರೀತಿ ಕೊಕೊನಟ್ ಆಯಿಲಲ್ಲಿ ಹಾಕ್ಕೊಂಡು ಸಿಮ್ಮಲ್ಲೇ ಬಾಯ್ಲ್ ಮಾಡಿಕೊಂಡು ಇದನ್ನ ನಾನು ಚೆನ್ನಾಗಿ ಸ್ಟರಪ್ ಮಾಡಿಕೊಂಡು ಈಗ ಇನ್ನೂ ಸ್ವಲ್ಪ ಬೆಚ್ಚಗೆ ಇರುವಾಗಲೇ ಹಚ್ಕೊಳ್ತಾ ಇದ್ನೋ ಅದೇ ರೀತಿ ನೀವು ಕೂಡ ಹಚ್ಕೊಂಡ್ರೆ ಕೂದಲಿನ ಸ್ಕ್ಯಾಲ್ಪ್ಗೆ ತುಂಬಾ ಒಳ್ಳೆಯದು. ಇದರಿಂದ ಕೂದಲು ಅಂದರೆ ರೂಟ್ಸ್ ಆಫ್ the hairs ಇರುತ್ತಲ್ಲ, ಅದಕ್ಕೆ ತುಂಬ ಶಕ್ತಿ ಸಿಗುತ್ತೆ ಹಾಗೂ ಕೂದಲು ಉದುರೋದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಟೋಟಲಿ ಕೂದಲು ಉದುರೋದು ನಿಂತೇ ಹೋಗುತ್ತೆ ಅಂತಲೇ ಅನ್ಬಹುದು. ಇದು ಕೂದಲಿನ ಬುಡದಿಂದ ಹಿಡಿದು ಅಂಟಿಲ್ ನಿಮಗೆ ಲಾಸ್ಟ್ ತುದಿ ಇರುತ್ತಲ್ಲ ಅಲ್ಲಿವರೆಗೂ ತುಂಬಾ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಡ್ಯಾಂಡ್ರಫ್ ಕೂಡ ದೂರ ಆಗುತ್ತೆ. ನಿಮ್ಮ ಕೂದಲಿನ ಬುಡದಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದರೂ ಕೂಡ ದೂರ ಆಗುತ್ತೆ. ತುಂಬ ಕೆರೆತ ಆಗ್ತಿರುತ್ತೆ, ಅದು ಕೂಡ ದೂರ ಆಗ್ತಿರುತ್ತೆ. ಡ್ಯಾಂಡ್ರಫ್ ಸಮಸ್ಯೆಯಿಂದ ಕೂಡ ನಿಮಗೆ ಕೂದಲು ಏನಾದರೂ ಉದುರ್ತಾ ಇದ್ರೂ ಕೂಡ, ಡ್ಯಾಂಡ್ರಫ್ ಇದ್ದರೂ ಕೂಡ ಡ್ಯಾಂಡ್ರಫ್ ಕೂಡ ದೂರ ಸಂಪೂರ್ಣವಾಗಿ ದೂರ ಆಗುತ್ತೆ. ಕೂದಲಲ್ಲಿ ಡ್ರೈ ಇದ್ದರೆ ಒಂಥರ ಒಣಗಿದ ಹುಲ್ಲು ರೀತಿ ನಿಮ್ಮ ಕೂದಲು ಇದ್ದರೂ ಕೂಡ ಅದಕ್ಕೆ ಮಾಯ್ಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ. ಕೂದಲಿನ ಲಸ್ಟ್ರಸ್ ಚೆನ್ನಾಗಿ ಬಿಡುತ್ತೆ, ಕೂದಲಲ್ಲಿ ಒಂದು ರೀತಿ ಶೈನಿಂಗ್ ಕೊಡುತ್ತೆ ಹಾಗೂ ಸಾಫ್ಟ್ ಆ್ಯಂಡ್ ಸ್ಮೂತ್ ಮಾಡುತ್ತೆ ಫ್ರೆಂಡ್ಸ್. ಕೂದಲು ಒಂದು ರೀತಿ ಬೌನ್ಸಿಯಾಗಿ ಮಾರ್ಪಾಟಾಗುತ್ತೆ ಈ ಒಂದು ಹೇರ್ ಆಯಿಲ್ ನೀವು ಯೂಸ್ ಮಾಡಿದ್ರೆ. ಇದನ್ನ ವಾರಕ್ಕೆ ಎರಡು ಸಾರಿ ನೀವು ಹಚ್ಕೊಂಡ್ಬಿಡ್ಬೋದು. ಸೊ that ನಿಮ್ಮ ಕೂದಲು ತುಂಬ ಚೆನ್ನಾಗಾಗುತ್ತೆ ಹಾಗೂ ಕೂದಲಿಗೆ ಒಳ್ಳೆ ಶೈನಿಂಗ್ ಸಿಕ್ಕು ಕೂದಲು ಉದ್ದವಾಗಿ ಬೆಳೆಯೋದಕ್ಕೂ ಕೂಡ ತುಂಬ ಸಹಾಯ ಮಾಡುತ್ತೆ ಈ ಒಂದು ಹೇರ್ ಆಯಿಲ್. ಸೊ ಇದನ್ನ ನೀವು That means ನೀವು ಪ್ರಿಪೇರ್ ಮಾಡಿಕೊಂಡು, ಈಗಾಗಲೇ ನಾನು ಹೇಳಿದ್ದೀನಿ, ಇದನ್ನ ಸ್ಟೋರ್ ಮಾಡಿಕೊಂಡು ನೀವು ನಿಯರ್ಲಿ ಒಂದರಿಂದ ಎರಡು ತಿಂಗಳ ಕಾಲ ನೀವು ಇದನ್ನ ಯೂಸ್ ಮಾಡ್ಕೋಬಹುದು ವಿತೌಟ್ ಎನಿ ಹೆಸಿಟೇಷನ್. ಇದೇನೂ ಆಗಲ್ಲ. ಸೊ ಇದು ಪ್ರಪಂಚದ ಬೆಸ್ಟ್ ಹೇರ್ ಆಯಿಲ್ ಅಂತಲೇ ಹೇಳಲಾಗುತ್ತೆ. ಸೊ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡಿ ಹಾಗೂ ನನಗೆ ರಿಸಲ್ಟ್ ಏನಾಯಿತು ಅಂತ ತಿಳಿಸಿ. ವಾರಕ್ಕೆ ಎರಡು ಸಾರಿ ಯೂಸ್ ಮಾಡಿ, ನನಗೆ ಖಂಡಿತವಾಗಿಯೂ ರಿಸಲ್ಟ್ ಏನಾಯಿತು ಅಂತ ತಿಳಿಸಿ. ಎಲ್ಲ ಹೇರ್ ಟೈಪ್ಸ್ನವರು ಇದನ್ನ ಯೂಸ್ ಮಾಡ್ಬೋದು. ಸಾಫ್ಟ್ ಆ್ಯಂಡ್ ಸಿಲ್ಕಿ ಹೇರ್ಸ್ ನೀವು ಪಡ್ಕೋಬೋದು. ಗುಂಗುರು ಕೂದಲು ಇದ್ದವರು, ಕೂದಲಲ್ಲಿ ಸಿಕ್ಕು ಇರೋರು ಕೂಡ ಇದನ್ನ ಯೂಸ್ ಮಾಡ್ಬೋದು. ಸೊ ಇದನ್ನ ಯೂಸ್ ಮಾಡ್ತೀರಂತ ನಂಬಿದ್ದೀನಿ. ಯೂಸ್ ಮಾಡಿ, ಧಾರಾಳವಾಗಿ ಯೂಸ್ ಮಾಡಿ ಹಾಗೂ ನನಗೆ ರಿಸಲ್ಟ್ ಏನಾಯಿತು ಅಂತ ತಿಳಿಸಿ. ಸೊ ನಾನು ಈ ರೀತಿಯಾಗಿ ಈ ಹೆಲ್ದಿಯಾಗಿರುವಂಥ ನರಿಷ್ಮೆಂಟ್ ಆಯಿಲ್ನ ನಾನು ಹೆಡ್ಗೆಲ್ಲ ಮಸಾಜ್ ಮಾಡಿಕೊಂಡೆ, ನೀವು ನೋಡಿದ್ರಿ. ಸೊ ಇದು ನಾವು ಇನ್ನು ಒನ್ ಅವರ್ ಅಥವಾ ಒನ್ ಆ್ಯಂಡ್ ಹಾಫ್ ಅವರ್ ಬಿಟ್ಟು ನೀವು ಹೇರ್ ವಾಶ್ ಮಾಡ್ಕೊಂಡ್ಬಿಡ್ಬೋದು. ಇಲ್ಲ ನಾವು ಸಂಜೆ ಹೊತ್ತು ಹಚ್ಕೋತೀವಿ ಅಂತಂದರೆ ರಾತ್ರಿ ಪೂರ್ತಿ ಬಿಟ್ಕೊಂಡು ಬೇಕಾದರೆ ನೆಕ್ಸ್ಟ್ ಡೇ ಮಾಡ್ಕೋಬೋದು. ಬಟ್ ಹೇರ್ ಆಯಿಲ್ನ ರಾತ್ರಿ ಪೂರ್ತಿ ಬಿಟ್ಕೊಳ್ಳೋದು ಯಾರು it's not healthy ಅಂತ ಹೇಳ್ತಾರೆ, ಯಾರು ಅದನ್ನ ಎನ್ಕರೇಜ್ ಮಾಡಲ್ಲ. ಸೊ it's enough, ಒಂದು ಒಂದರಿಂದ ಒಂದೂವರೆ ಗಂಟೆ ಸಾಕೇ ಸಾಕು. ಬಿಟ್ಕೊಂಡು ನೀವು ನಾರ್ಮಲ್ ಶ್ಯಾಂಪು ಅಥವಾ ಹರ್ಬಲ್ ಶ್ಯಾಂಪು ಇಂದ ಹೇರ್ ವಾಶ್ ಮಾಡ್ಕೊಂಬಿಡಿ. ನಾನೀಗ ಹೇರ್ ವಾಶ್ ಮಾಡಿಕೊಂಡು ಕೂಡ ನಿಮಗೆ ರಿಸಲ್ಟ್ನ ತೋರಿಸ್ತೀನಿ. So keep on watching. This is Lekha Priya's Multi purpose channel for your well being. ಮತ್ತೆ ಕಾಣ್ತೀನಿ. Keep supporting, don't forget to subscribe. So ನೀವು ಕೂಡ ಇಂಥ ಹ್ಯಾಕ್ಸ್ನ ಟ್ರೈ ಮಾಡಿ, ಕಡಿಮೆ ಖರ್ಚಿನಲ್ಲಿ ತುಂಬ ಒಳ್ಳೆಯ ರಿಸಲ್ಟ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು, ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ನಂಬಿಕೆ ಇಟ್ಟು ಟ್ರೈ ಮಾಡಿ, ಖಂಡಿತವಾಗಿಯೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇದನ್ನು ನೀವು, ನಾನು ಹೇಳಿದೆ, ನೀವು ಇದನ್ನ ಸ್ಟೋರ್ ಕೂಡ ಮಾಡ್ಕೋಬಹುದು. ನೀನು ಹೇಳಿದ್ನಲ್ಲ, ಆ ರೀತಿ ಮಾಡ್ಕೊಳ್ಳಿ. You all take care, love you all, bye. Result result okay, sorry, so distract ಆಯಿತು. ರಿಸಲ್ಟ್ ನೋಡಿ ಫಸ್ಟ್.